ಹೊಸ ಸಂಯೋಜನೆಗಳೊಂದಿಗೆ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾಖಲಾತಿ ಆರಂಭ. ಮೊಳಕಾಲ್ಮೂರು ಪಟ್ಟಣದ ಆದರ್ಶ ವಿದ್ಯಾಲಯದ ಕಟ್ಟಡದಲ್ಲಿ ಹೊಸ ಹೊಸ ಸಂಯೋಜನೆಗಳೊಂದಿಗೆ ನೂತನವಾಗಿ ಆಂಗ್ಲ ಮಾಧ್ಯಮ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆರಂಭವಾಗಿದ್ದು, ದಾಖಲಾತಿಗಳು ಪ್ರಾರಂಭವಾಗಿವೆ. ಈ ಸಂದರ್ಭದಲ್ಲಿ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ನಿಯೋಜಿತ ಪ್ರಾಚಾರ್ಯರಾದ ಬಿ ಗೋವಿಂದಪ್ಪನವರು ಮಾತನಾಡಿದರು. ಮೊಳಕಾಲ್ಮೂರು ತಾಲೂಕಿನಲ್ಲಿ ಪ್ರೌಢಶಾಲೆ ಮುಗಿಸಿದ ಬಹುತೇಕ ವಿದ್ಯಾರ್ಥಿಗಳು ವಿಜ್ಞಾನ ಹಾಗೂ ವಾಣಿಜ್ಯ ವಿಷಯ ಆಯ್ಕೆ ಮಾಡುವಾಗ ಹೊಸ ಹೊಸ ಕಾಂಬಿನೇಷನ್ ವಿಷಯ ಸಂಯೋಜನೆಗಳು ಲಭ್ಯವಿಲ್ಲದ ಕಾರಣ ವಿವಿಧ ತಾಲೂಕು, ಜಿಲ್ಲೆಗಳ ಕಾಲೇಜುಗಳಿಗೆ ಹೋಗಿ ದಾಖಲಾಗ್ತಾ ಇದ್ರು. ಆದರೆ ಈಗ ನಮ್ಮ ಮೊಳಕಾಲ್ಮೂರು ಪಟ್ಟಣದಲ್ಲಿಯೇ ಪ್ರಥಮ ಬಾರಿಗೆ ಕ್ಷೇತ್ರದ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಹಾಗೂ ಪದವಿ ಪೂರ್ವ ಉಪನಿರ್ದೇಶಕರಾದ ಪುಟ್ಟಸ್ವಾಮಿ ಅವರ ಪ್ರಯತ್ನದ ಫಲವಾಗಿ ಹೊಸ ಒಂದು ಹೊಂದಿರುವ ಆದರ್ಶ ಸರ್ಕಾರಿ ಆಂಗ್ಲ ಮಾಧ್ಯಮ ಪದವಿ ಪೂರ್ವ ಕಾಲೇಜನ್ನು ಆರಂಭಿಸಿದ್ದೇವೆ. ಶಾಲೆಯಲ್ಲಿ PCMB, PCMCS, EBACS ಎನ್ನುವ ಹೊಸ ಹೊಸ ಕಾಂಬಿನೇಷನ್ಗಳು ಕೂಡ ಲಭ್ಯವಿದ್ದು, ಒಂದು ವಿಭಾಗಕ್ಕೆ 80 ವಿದ್ಯಾರ್ಥಿಗಳಂತೆ ಮೂರು ವಿಭಾಗದಲ್ಲಿ 240 ವಿದ್ಯಾರ್ಥಿಗಳು ಪ್ರವೇಶ ಪಡೆಯಲು ಅವಕಾಶವಿದೆ. ಈಗಾಗಲೇ ದಾಖಲಾತಿಗಳು ಆರಂಭವಾಗಿ ಸುಮಾರು 48 ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದಾರೆ. ವಿದ್ಯಾರ್ಥಿಗಳನ್ನು ಯಾವುದೇ ಪ್ರವೇಶ ಪರೀಕ್ಷೆ ಇಲ್ಲದೆ ಅವರು ಎಸ್ಎಸ್ಎಲ್ಸಿಯಲ್ಲಿ ಗಳಿಸಿದ ಮೆರಿಟ್ ಆಧಾರದ ಮೇಲೆ ಮೀಸಲಾತಿ ಅನ್ವಯ ಆಯ್ಕೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈ ಕಾಲೇಜಿನಲ್ಲಿ ಸುಸಜ್ಜಿತ ಬೋಧನಾ ಕೊಠಡಿಗಳು, ಲ್ಯಾಬ್ಗಳು ಲಭ್ಯವಿದ್ದು ಉತ್ತಮ ಅಭ್ಯಾಸಕ್ಕೆ ಪೂರಕವಾಗಿದೆ. ದಾಖಲಾತಿಗಳು ಮುಗಿದ ನಂತರ ಕ್ಷೇತ್ರದ ಶಾಸಕ ಎನ್.ವೈ. ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಕಾಲೇಜಿನ ಆರಂಭೋತ್ಸವ ನಡೆಯಲಿದೆ ಅಂತ ತಿಳಿಸಿದರು.
ಭಾಳ ಫುಲ್ ಆಗುತ್ತೆ. ಮೀಟಿಂಗ್ನಾಗ ಯಾರು ಇನ್ನು ಈಗ ತಾನೇ ಇದು ಮಾಡ್ತಿದ್ದಾರೆ, ಧೂಳು ಕೊಡುವುದು ಹಾಗೆ ಹಿಂಗೆ. ಆವಾಗಲೇ 2 ತಿಂಗಳು 3 ತಿಂಗಳು. ಈಗ ಆದರ್ಶ ಪದವಿ ಪೂರ್ವ ಕಾಲೇಜು 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಪ್ರಾರಂಭಗೊಳ್ಳಲಿದೆ. ಈಗಾಗಲೇ PCMB, PCMCS ಮತ್ತು EBCS ಅಂತಕ್ಕಂಥ ಮೂರು ಸಂಯೋಜನೆಗಳು ಮಂಜೂರಾಗಿದ್ದಾವೆ. ಆ ಮೂರು ಸಂಯೋಜನೆಗಳಿಗೆ ಕೊಠಡಿಯ ಸಾಮರ್ಥ್ಯಕ್ಕನುಗುಣವಾಗಿ 80 ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಇದಕ್ಕೆ ನಮ್ಮ DDPU R Puttaswamy sir ಜೊತೆಯಲ್ಲಿ ಕೂಡ ಇದಕ್ಕೆ ಚರ್ಚೆ ಮಾಡಿದ್ದೇನೆ. ಹಾಗಾಗಿ ಈಗಾಗಲೇ 48 ವಿದ್ಯಾರ್ಥಿಗಳು ದಾಖಲಾತಿಗೆ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ ಇವತ್ತಿಗೆ. ಹಾಗಾಗಿ ಭಾಳ ಪೋಷಕರು ಉತ್ಸಾಹದಿಂದ ಬರ್ತಿದ್ದಾರೆ. ಹಾಗಾಗಿ ಈ ಒಂದು ಆದರ್ಶ ಪದವಿ ಪೂರ್ವ ಕಾಲೇಜು ಪ್ರಪ್ರಥಮವಾಗಿ ಪ್ರಾರಂಭ ಆಗ್ತಕ್ಕಂಥ ಬಹುತೇಕ ಎಲ್ಲ ಸಿದ್ಧತೆಗಳನ್ನು ಒಳಗೊಂಡು ಪ್ರಾರಂಭವಾಗ್ತಕ್ಕಂಥದ್ದು ಭಾಳ ಸಂತಸದ ವಿಚಾರ. ಸುಮಾರು ಹತ್ತಾರು ಹಳ್ಳಿಗಳು ಮತ್ತು ಹಟ್ಟಿಗಳಿಂದ ಆವೃತಗೊಂಡಿರ್ತಕ್ಕಂಥ ಈ ತಾಲೂಕಿಗೆ ಭಾಳಷ್ಟು ಪೋಷಕರು ಬಳ್ಳಾರಿ, ದಾವಣಗೆರೆ, ಚಿತ್ರದುರ್ಗ, ದೂರ ದೂರ ಊರುಗಳಿಗೆ ತಮ್ಮ ಮಕ್ಕಳನ್ನು ವಿಜ್ಞಾನದ ವಿಭಾಗಕ್ಕೆ ಸೇರಿಸಬೇಕು ಅಂತೇಳಿ ತುಂಬ ಶೈಕ್ಷಣಿಕ ವರ್ಷದ ವಿದ್ಯಾರ್ಥಿಗಳ ಒಂದು ಪ್ರವೇಶ ದಾಖಲಾತಿಯ ಪ್ರಕ್ರಿಯೆ ಮುಗಿದ ಮೇಲೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ನಿಯೋಜಿತ ಎಲ್ಲ ಸಿಬ್ಬಂದಿ ಬಂದ ನಂತರ ಇದಕ್ಕೆಲ್ಲ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಶಾಸಕರು ಈ ಒಂದು ವಿದ್ಯಾಮಂದಿರವನ್ನು, ಅಂದರೆ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉನ್ನತೋನ್ನತವಾಗಿ ಬೆಳೀಲಿ ಅಂತಕ್ಕಂಥ ಸದುದ್ದೇಶದಿಂದ ಉದ್ಘಾಟನೆ ಮಾಡೋದಕ್ಕೆ ಅವ್ರಿಗೆ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ಅವರು ಎಲ್ಲ ಪ್ರಕ್ರಿಯೆಗಳು ಮುಗಿದ ಮೇಲೆ ವಿದ್ಯಾರ್ಥಿಗಳ ಸಮಕ್ಷಮದಲ್ಲಿ ಮಾನ್ಯ ಶಾಸಕರು ಈ ಒಂದು ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನು ಉದ್ಘಾಟನೆ ಮಾಡೋದರ ಮೂಲಕ 25-26ರ ಶೈಕ್ಷಣಿಕ ವರ್ಷದ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗ್ತಕ್ಕಂಥದ್ದು.